ಎಲ್ಲರಿಗೂ ನಮಸ್ತೆ. ನೋಡಿ, ಕುದುರೆಗೆ ಕಾಲೇಟ್ ಬಿದ್ದಿದೆ. ಇದಕ್ಕೆ ಯಾರು ಮಾಲೀಕ ಅನ್ನೋದು ಗೊತ್ತಿಲ್ಲ. ಒಂದ್ 30 ದಿವಸದಿಂದ ಈ ಕುದುರೆ ಇಲ್ಲೇ ತಿರ್ಗಾಡ್ತಾ ಐತೆ. ಇಲ್ಲಿ ಅಕ್ಕಪಕ್ಕದಲ್ಲಿರೋರು ಅಲ್ಲಿ ನಿಂತವರೆಲ್ಲ ಆ ಕಡೆ ಸುತ್ತಲೂ ನಿಂತಿದ್ದಾರೆ. ಅವ್ರ ಪಾಪ ಹೊಟ್ಟೆ ಹುರ್ಕೊಂಡು ಅದನ್ನ 4 ದಿವಸದಿಂದ ಸೇವ್ ಮಾಡಿ, ಆಮೇಲೆ ಇವ್ರು ಡಾಕ್ಟರ್ಗಳನ್ನೆಲ್ಲ ಕರ್ದಿ ಅದನ್ನ ಏನೋ ಒಂದ್ ಸ್ವಲ್ಪ ಅದು ರೆಡಿ ಆದ್ರೆ ಸಾಕು, ಅದೆಲ್ಲಾದ್ರೂ ಬದಿ ಕಳ್ಳಿ ಅನ್ನೋದೊಂದು ಮಾನವೀಯತೆ ತೋರಿಸ್ತಾರೆ. ಆ ಮಾನವೀಯತೆಗೆ ಬೆಲೆನೇ ಇಲ್ಲ ಗುರು. ಯಾಕಂದ್ರೆ ಅಲ್ಲಿ ಅವ್ರ ಡಾಕ್ಟರ್ಗಳೆಲ್ಲ ಒಂದ್ 4-5 ಜನ ಅವ್ರ ನೋಡಿ, ಹಸಿರು ಬಟ್ಟೆ ಹಾಕೊಂಡಿರಲ್ಲ ಡಾಕ್ಟ್ರು ಅವ್ರು ನೋಡಿ, ಇದು ಜರ್ಕಿನ್ ಹಾಕೊಂಡಿರಲ್ಲ ಅವರು. ಅವ್ರೊಂದು ಮಾತಾಡಿದ್ರು ನನಗೆ, ಅಣ್ಣ ವಿಡಿಯೋ ಮಾಡಕ್ ಹೋಗ್ಬೇಡಿ ಅಣ್ಣ ಅಂದ್ರು. ಯಾಕ್ರಿ ಅಂತ ಹೇಳಿದ್ಕೆ, ಇಲ್ಲ ಅಣ್ಣ ನಾವು ಸೇವ್ ಮಾಡಕ್ ಬಂದ್ರೆ ನಮ್ಮ ಮೇಲೆ ಇದ್ ಮಾಡ್ತಾರೆ ಅವರು, ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾರೆ. ಇದು ತುಂಬಾ ಕಡೆ ಈ ತರ ನನಗೆ ನಡೆದಿದೆ. ಇದು ಯಾವ ಊರ್ ನ್ಯಾಯ ಅನ್ನೋದು ನನಗೂ ಗೊತ್ತಿಲ್ಲ ಫ್ರೆಂಡ್. ನಿಮ್ಗೇನಾದ್ರು ಗೊತ್ತಾದ್ರೆ ಕಮೆಂಟ್ ಅಲ್ಲಿ ತಿಳಿಸಿ. ಯಾಕಂದ್ರೆ ಒಂದು ಮೂಕ್ ಪ್ರಾಣಿ ಅದನ್ನ ಖರೀದಿ ಮಾಡಿದವನು ರೋಡ್ ಮೇಲೆ ಬಿಟ್ಟಿದ್ದಾನೆ. ಇಲ್ಲಿ ಅಕ್ಕಪಕ್ಕದಲ್ಲಿರೋರೆಲ್ಲ ಸೇವ್ ಮಾಡ್ತಾರೆ ಒಂದ್ ಮನುಷ್ಯತ್ವ ಇಟ್ಕೊಂಡು. ನಾವು ಓಡಾಡೋರು, ನಾವು ಬಂದು ಅದನ್ನ ಹಿಡ್ದು ಏನಾದ್ರು ಮಾಡೋಣ ಅಂತ ನಮಗೂ ಆ ಕಾಲ್ ನೋಡ್ಬಿಟ್ರೆ ಹೊಟ್ಟೆ ಹೊಡೆದೋಗ್ಬಿಡುತ್ತೆ. ಎಲ್ಲ ಕೈ ಇಕ್ಕಕ್ಕಾಗುತ್ತಾ? ಆ ತರ ನಮ್ ಕೈಲಿ ಆಗುತ್ತಾ? ಅದೇ ನಮ್ಗೆ ಗೊತ್ತಾ ಅದು ವಿಷಯ. ಆದ್ರೆ ಇದಕ್ಕೆ ಬಂಡವಾಳ ಹಾಕಿ ಇದನ್ನ ಈ ತರ ಆಗಿದ್ಮೇಲೆ ರೋಡ್ ಮೇಲೆ ಬಿಟ್ಟಿದಾರಲ್ಲ, ಆತನಿಗೆ ಏನ್ ಮನುಷ್ಯತ್ವ ಆಯ್ತಾ ಇಲ್ವೋ ಗೊತ್ತಿಲ್ಲ ನನಗಂತೂ. ಅದ್ರಲ್ಲಿ ಕಮೆಂಟ್ ಅಲ್ಲಿ ತಿಳಿಸಿ ಇದು ಯಾರು ಅಂತ ಒಂದ್ ಸ್ವಲ್ಪ ಟ್ಯಾಗ್ ಮಾಡಿ, ಕುದುರೆ ಯಾರ್ದು ಅಂತ ಆತನಿಗೆ ಕೇಳೋಣ ನಿಲ್ಸ್ಕೊಂಡೆ. ಏನಪ್ಪಾ ನಿನ್ಗೂ ಈ ತರ ಆಗಿದ್ರೆ ನೀನು ಇದೇ ತರ ಬದುಕ್ತಿದ್ದ ಅಂತ ಕೇಳ್ಬೇಕು. ಯಾಕಂದ್ರೆ ಅದಕ್ಕೆ ಬಾಯಿ ಇಲ್ವಲ್ಲ, ಹೇಳ್ತಾ ಇಲ್ಲ. ಮೂಕ್ ಪ್ರಾಣಿ ನೋಡಿ. ಅದಕ್ಕೆ ಇದೆಲ್ಲಿರೋದಂದ್ರೆ ತುಮಕೂರಲ್ಲಿ ಆಗಿರೋದು, ತುಮಕೂರು ಸರಸ್ವತಿಪುರಂ ಸೆಕೆಂಡ್ ಸ್ಟೇಜ್ ಅಲ್ಲಿ ಆಗಿರೋದು ಇದು. ನಾವು ಅದನ್ನ ನೋಡ್ಬೇಕಾದ್ರೆ ಕಳ್ಳೆಲ್ಲ ಚುರುಕ್ ಅನ್ಬಿಡ್ತು ಗುರು. ಅದೇ ಒಂದ್ ಮನುಷ್ಯನ್ಗೆ ಈ ತರ ಕಾಲ್ಗೆ ಏಟ್ ಬಿದ್ದಿದ್ರೆ ಬಿಟ್ಟಿರೋ ಗುರು ಯಾರಾದ್ರೂ. ಇದು ಮೂಕ್ ಪ್ರಾಣಿ ಆಗಿರೋದಕ್ಕೋಸ್ಕರ ಯಾರು ಮಾತಾಡಲ್ಲ. ಯಾಕಂದ್ರೆ ಅದ್ ಮನುಷ್ಯತ್ವ ಇರೋದಕ್ಕೋಸ್ಕರ ಅಲ್ಲಿರೋರೆಲ್ಲ ಪಾಪ ಸೇವ್ ಮಾಡೋರಲ್ಲಿ ಅವ್ರಿಗೊಂದ್ ದೊಡ್ಡ ಸಲ್ಯೂಟ್. ಈ ಡಾಕ್ಟ್ರು ಕೈ ಇಕ್ಕಿ ತೊಳಿತಾರಲ್ಲ, ಇವ್ರಿಗಂತೂ ಕಾಲ್ಗೆ ಹೂವಾನೇ ಹಾಕ್ಬೇಕು ಬಿಡಿ. ಆದ್ರೆ ಇವ್ರ ಮೇಲೆ ದಬ್ಬಾಳಿಕೆ ಮಾಡ್ತಾರಂತೆ. ತುಂಬಾ ಕಡೆ ಇದೇ ತರ ಆಗಿದೆ ಸರ್ ನಮ್ಗೆ. ನಾವು ಹೋಗಿ ಅದ್ ಚರಂಡಿಲ್ ಬಿದ್ದಿರೋದ್ ಎತ್ತಿದ್ರೆ, ಎಲ್ಲೋ ಏಟ್ ಬಿದ್ದಿರೋದನ್ನ ಸೇವ್ ಮಾಡಿದ್ರೆ, ಅದಕ್ಕೆ ಔಷಧಿ ಹಾಕಿದ್ರೆ ನಮ್ಮ ಮೇಲೆ ಜಗಳಕ್ಕೆ ಬರ್ತಾರೆ, ನೀವೇ ಹಿಡ್ಕೊಂಡು ಹೋಗಿದ್ರ, ನೀವೇ ಏನೋ ಮಾಡಿದಿರಾ ಅಂತ ಮಾತಾಡ್ತಾರೆ. ಅದ್ ಹೆಂಗ್ರಿ ಬರುತ್ತೆ ಮಾತಾಡಕ್ ಬಾಯಿ? ನೀವೇ ಮಾನವೀಯತೆ ದೃಷ್ಟಿಯಿಂದ ಮಾತಾಡಿ. ಒಬ್ರು ಬಂದು ಅದನ್ನ ಸೇವ್ ಮಾಡಿ ಅದಕ್ಕೆ ಔಷಧಿನ ಗೀಸ್ತಿನ ಹಾಕಿದ್ರೆ ಅದು ತಪ್ಪ? ಈ ಪ್ರಪಂಚದಲ್ಲಿ ಮನುಷ್ಯತ್ವ ತಪ್ಪು. ಹಂಗಾದ್ರೆ ನೋಡಿದ್ರು ನೋಡಿದ ತರ ಹೋದ್ರೆ ಅವಾಗ ನ್ಯಾಯನ? ಇವಾಗ ನೋಡಿ, ಆ ತರ ಬಂಡವಾಳ ಹಾಕ್ಬಿಟ್ಟು ಕುದುರೆನ ಎಲ್ಲೋ ಬಿಟ್ಬಿಡಿ, ಸತ್ತೋಗ್ಬಿಡ್ಲಿ ಬಿಡು ಅಂತ ಆತನಿಗೆ ಏನು ಹೇಳಲ್ವಾ ನೀವು? ಅದು ಮೂಕ್ ಪ್ರಾಣಿ, ಅದು ಮಾತಾಡ್ತಾ ಇಲ್ಲ. ಅದಕ್ಕೋಸ್ಕರ ಅದಕ್ಕೆ ಏನ್ ಬೇಕಾದ್ರೂ ನಡೆದ್ರು ಒಳ್ಳೇದು. ಅದೇ ಮನುಷ್ಯನ್ಗೆ ಆಗ್ಬಿಟ್ಟಿದ್ರೆ ಇಷ್ಟೊತ್ತಿಗೆ ಏನೇನ್ ಆಗ್ಬಿಟ್ಟಿರೋದು ಅಲ್ಲಿ ಅಲ್ವಾ? ಯಾಕಂದ್ರೆ ಅವ್ನು ಬಂಡವಾಳ ಹಾಕೊಂಡೆ ಅದು ಏಟ್ ಬಿತ್ತು ಬಿಟ್ಟು ಸೀದಾ ಹೊಲ್ಟೋಗ್ಬಿಟ್ಟ ಆತ. ಇಲ್ಲಿ ಬಂದು ಸೇವ್ ಮಾಡೋರು ಅವ್ರು ಡಾಕ್ಟರ್ಗಳಿಗೆಲ್ಲ ಒಂದೊಂದ್ ಮಾತು ಅಂತಾರಂತೆ, ಬಂಡವಾಳ ಹಾಕಿರೋರು ಸಿಕ್ಕಿದಾಗ ಎಲ್ ಬಿಟ್ಟಿದ್ರ ಹೇಳಿ ಹಂಗೆ ಹಿಂಗೆ ಅಂತ. ನಿಮ್ಗೆ ಏನಾದ್ರು ಐತಂದ್ರೆ ಒಂದ್ ಸ್ವಲ್ಪ ಆದ್ರೂ ಬುದ್ಧಿ ಏನಾದ್ರು ಮಿದ್ಲೈತಾ ಇಲ್ಲ ಬೇರೆ ಏನಾದ್ರು ಐತಾ? ಅವ್ರು ಬಂದಾರಲ್ಲ, ಅವ್ರ ಮಾನವೀಯತೆಗೆ ಅವ್ರ ಕೈ ಹಾಕಿ ಅದನ್ನೆಲ್ಲ ಕ್ಲೀನ್ ಮಾಡ್ತಾರಲ್ಲ, ಅವ್ರಿಗೊಂದ್ ದೊಡ್ಡ ಸಲ್ಯೂಟ್ ಹೊಡೀರಿ. ನಿಮ್ ಪ್ರಾಣಿನೇ ಅಲ್ಲಿ ಯಾರ್ದೇ ಪ್ರಾಣಿ ಆಗಿರ್ಲಿ, ಅವ್ರು ಬಂದ್ ಸೇವ್ ಮಾಡೋರ್ಗೆ ಅವ್ರ ಕಾಲ್ಗೆ ಹೂವು ಹಾಕಿ. ಯಾಕಂದ್ರೆ ಅದ್ ಪ್ರಾಣಿ ಅದು, ಅದಕ್ಕೆ ಬಂದು ಅವ್ರು ಹೊಟ್ಟೆ ಹೊರ್ಕೊಂಡ್ ಮಾಡ್ತಾರಲ್ಲ. ನೀವು ಬಂಡವಾಳ ಹಾಕ್ದವ್ರು ಎಲ್ ಬೇಕು ಅಲ್ಲೇ ಬಿಟ್ಟು ಹೊಲ್ಟೋಗ್ಬಿಡ್ತಾ ಇದೀರಾ. ಅನ್ನ ತಿಂತೀರಾ ಇಲ್ಲ ಬೇರೆ ಏನಾದ್ರು ತಿಂತೀರಾ ನೀವು? ನೀವೇನಾದ್ರು ಕೈಗೆ ಸಿಗ್ಬೇಕಾಯ್ತಲ್ಲಿ ಗೊತ್ತಾಗಿರೋದು ನಿಮ್ಗೆ. ಅವಾಗ ಪಬ್ಲಿಕ್ ಅಲ್ಲಿ ಹೇಳೋರ್ಗು ಅಷ್ಟೇನೆ, ಹೇಳೋರು ಏನ್ ಬೇಕಾದ್ರೆ ಹೇಳ್ತಾರೆ, ಅದ್ರ ದೂರದಲ್ಲಿ ನಿಂತ್ಕೊಂಡ್ ಮಾತಾಡ್ತಾರೆ. ಹತ್ರ ಹೋಗ್ಬಿಟ್ಟು ಅದನ್ನ ಕ್ಲೀನ್ ಮಾಡಿ ಅದೊಂದ್ ಮೂಕ್ ಪ್ರಾಣಿನಲ್ಲಪ್ಪ ಅದ್ ಏನಾದ್ರು ಮಾಡೋಣ ಅನ್ನೋರ್ಗೆ ಆಗಲ್ಲ ಅವ್ರ ಕೈಲಿ. ಏನಾದ್ರು ಯಾರಾದ್ರೂ ಸೇವ್ ಮಾಡಿದ್ರೆ ಇಲ್ಲ ಯಾರಾದ್ರೂ ಹೆಲ್ಪ್ ಮಾಡಿದ್ರೆ ಸಾಕು, ಅವ್ರ ಮೇಲೆ ಇಲ್ದಿದ್ದೆಲ್ಲ ದೂರ ಹೇಳೋದೇನೆ ಜನಗಳು ಅಲ್ವಾ? ಈ ಕುದುರೆ ಯಾರಾದ್ರೂ ನೋಡಿದ್ರೆ ಅಂತ ಏನಾದ್ರು ಯಾರಾದ್ರೂ ಗುರ್ತಿಡಿದ್ರೆ ಒಂದ್ ಸ್ವಲ್ಪ ಟ್ಯಾಗ್ ಮಾಡಿ ಕಮೆಂಟ್ ಅಲ್ಲಿ ತಿಳಿಸಿ ಫ್ರೆಂಡ್. ಈ ಪೂರ್ತಿ ವಿಡಿಯೋ ನೋಡಿ ನಿಮ್ಗೆ ಗೊತ್ತಾಗುತ್ತೆ ಅದೇನೇನ್ ಮಾಡ್ತು, ಎಷ್ಟು ಇಂಜೆಕ್ಷನ್ ಕೊಟ್ರು ಪಾಪ ಅವರು, ಯಾವ ತರ ತೊಳೆದ್ರು, ಅದ್ರಲ್ಲಿ ಯಾವ ತರ ವಾಶ್ ಮಾಡಿದ್ರು, ಅದೆಲ್ಲ ನೋಡ್ಬೇಕು ಫ್ರೆಂಡ್. ಯಾಕೆ ಗೊತ್ತಾ, ಒಂದು ಮಾನವೀಯತೆ ಇನ್ನ ಬದುಕೈತೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ ಇದು. ಯಾಕಂದ್ರೆ ಇಲ್ಲಿ ಅಕ್ಕಪಕ್ಕದಲ್ಲಿ ಇರೋರೆಲ್ಲ ಅವರೆಲ್ಲ ಪಾಪ ಅದಕ್ಕೆ ಹುಲ್ಲು ಅದು ಇದು ಹಾಕೊಂಡು ಅದನ್ನ ಅಲ್ಲೇ ಇಕ್ಕೊಂಡಿದ್ರಲ್ಲ, ಅದನ್ನು ಅಷ್ಟೇನೆ ಅಲ್ಲೇ ಇತ್ತು ನೋಡಿ, ಅಲ್ಲಿ ಬಿಟ್ಟು ಹೋಗ್ನಿಲ್ಲ ಅಲ್ಲಿ. ಅದೇ ಹೇಳಿದ್ರೆ ಮನುಷ್ಯನ ಬೇಕಾದ್ರೆ ಮರ್ತೋಗ್ಬಿಡ್ತಾನೆ, ಪ್ರಾಣಿ ಯಾವತ್ತು ಯಾರನ್ನೂ ಮರೆಯಲ್ಲ ಅನ್ನೋದಕ್ಕೆ ಇದೊಂದು ಸಾಕ್ಷಿ, ಇದೊಂದು ಉದಾಹರಣೆನೆ ಅನ್ಕೊಳ್ಳಿ. ನನ್ಗೆ ಹೇಳಕ್ ಬರ್ತಲ್ಲ, ಆದ್ರೂ ನಿಂಗೆ ಹೇಳ್ತಾ ಇದೀನಿ, ಒಂದು ಉದಾಹರಣೆ ಇದು. ಯಾಕಂದ್ರೆ ಪ್ರಾಣಿ ಐತಲ್ಲ, ಅದ್ರ ಶಾಪ ತಟ್ತು ಅಂದ್ರೆ ನೀನ್ ಚೆನ್ನಾಗಿರಲ್ಲ ಕಣ. ಯೋ, ನೀನ್ ಯಾರಾದ್ರೂ ಆಗಿರೋ, ಈ ಕುದುರೆ ನಂದು ಅಂತ ನೀನ್ ಬಾರ ನೀನ್ ಇಲ್ಲಿಗೆ ತುಮಕೂರು ಸರಸ್ವತಿಪುರಂ ಸೆಕೆಂಡ್ ಸ್ಟೇಜ್ ಕಣ, ಸ್ಮೈಲ್ ನಗರ, ಅಲ್ಲಿಗೆ ಬಾರ, ಇಲ್ಲಿ ಕುದುರೆ ಐತಿ ಇಲ್ಲಿ. ನೀನ್ ಯಾರಾದ್ರೂ ಆಗಿರೋ, ನೀನ್ ಎಂತನೇ ಆಗಿರೋ, ನೀನ್ ಮುಂದೆ ಬಾ, ಗೊತ್ತಾಗತ್ ನಿನ್ಗೆ. ಪೂರ್ತಿ ವಿಡಿಯೋ ನೋಡು, ಅದು ಏನೇನ್ ಆಗೈತೆ ಅಂತ. ಹುಳಗಳು ಪಿತ ಪಿತ ಅಂತವೆ, ನಿನ್ಗೆ ಏನಾದ್ರು ಆತರ ಹುಳ ಬಿದ್ಬಿಡುತ್ತೆ, ಅದ್ರ ಶಾಪ ತಟ್ಟಿದ್ರೆ. ದುಡ್ಸ್ಕೊಂಡ್ ತಿನ್ಬೇಕಾದ್ರೆ ಚೆನ್ನಾಗಿತ್ತು, ಅದೇನಾರ ಕಾಲ್ ಗೇಟ್ ಬಿದ್ದಿದ ತಕ್ಷಣ ಬೀದಿಲ್ ಬಿಟ್ಬಿಡ್ತೀಯ ಅದನ್ನ. ನಿನ್ಗೂ ಹಂಗೇನಾ, ನಿನ್ ಫ್ಯಾಮಿಲಿಲಿ ನೀನ್ ಚೆನ್ನಾಗಿ ದುಡಿತಾ ಇರ್ಬೇಕಾದ್ರೆ ನೀನ್ ಚೆನ್ನಾಗಿ ನೋಡ್ಕೊಂಡ್ರೆ ನಿನ್ಗೆ ಏನಾದ್ರು ಏಟ್ ಬಿದ್ದಿದ ತಕ್ಷಣ ಆಚೆ ಹಸ್ಬಿಡ್ತಾರ? ನೀನ್ ಹಂಗೆ ಬಂದಿರ್ಬೇಕು, ಅದಕ್ಕೋಸ್ಕರ ಈ ಪ್ರಾಣಿನ ಈ ತರ ಮಾಡಿದ್ಯಾ. ಅದೇನಾದ್ರು ಮಾತಾಡಿತ್ತು ಅನ್ಕೋ, ನೀನ್ ಇಡೀ ಚರಿತ್ರೆ ಹೇಳ್ಬಿಟ್ಟಿರೋದು. ನನ್ಗೆ ಅಷ್ಟು ಕೋಪ ಇದೆ ನಿನ್ ಮೇಲೆ, ಅಲ್ಲಿರೋರ್ಗೆ ಬಿಡ ಕೋಪ ಇದೆ ಗುರು. ಹೇಳ್ತೀನಿ ಕೇಳು, ಯಾವತ್ತಷ್ಟೇ ಪ್ರಾಣಿ ಹಿಂಸೆ ಮಾಡಕ್ ಹೋಗ್ಬೇಡ, ನಿನ್ ಲೈಫಲ್ಲಿ ಉದ್ಧಾರ ಆಗಲ್ಲ ನೀನು. ಆ ಕಾಲಲ್ಲಿ ಬೋನು ಪೂರ್ತಿ ಹುಳ ಬಿದ್ಬಿಟ್ಟೈತಲ್ಲ ಗುರು, ಏನಾದ್ರು ಹೆಚ್ಚು ಕಮ್ಮಿ ಆಗಿ ಆ ಕಾಲೇ ಹೊಲ್ಟೋಯ್ತು ಅಂದ್ರೆ ನಿನ್ ಕಾಲ್ ಹಾಕ್ತೇನೆ ಯಾವಾಗ? ನಿನ್ ಕಾಲ್ ಹಾಕಕ್ ಆಗುತ್ತೇನೆ? ಆದ್ರೆ ನಿನ್ ಬರೋ ಒಂದು ಉಗುರಿಗೆ ಏಟ್ ಬಿದ್ಬಿಟ್ರೆ ಎಷ್ಟು ಒದ್ದಾಡ್ಬಿಡ್ತೀಯ ಹೇಳು. ಫ್ಯಾಮಿಲಿಲೆಲ್ಲ ಹೇಳ್ಕೊಂಡು ಶಾಪ್ಗೆ ಹೋಗಿ ಇಪ್ಕೊ ಹೋಗ್ತೀಯ, ಅದಕ್ಕೆ ಅಷ್ಟೊಂದು ಏಟ್ ಬಿದ್ದೈತಲ್ಲ, ಬೋನ್ ಹುಳ ಬೀಳತಕ ನೀನ್ ಬಿಟ್ಟಿದ್ಯಲ್ಲ ನೀನು. ಏನಾದ್ರು ಒಂದ್ ಸ್ವಲ್ಪ ಆದ್ರೂ ಜ್ಞಾನ ಇರ್ಬೇಕಣ ನಿನ್ಗೆ. ಅದಕ್ಕೆ ಇಂಜೆಕ್ಷನ್ ಕೊಡ್ಬೇಕಾದ್ರೆ ಅದ್ ಮನ್ಸಲ್ಲಿ ಎಷ್ಟು ಬೇಕಂತ ಆ ಕಾಲ್ ನೋಗಲ್ಲ ಅದಕ್ಕೆ. ನಿನ್ಗಂತೂ ಬರ್ಬಾರ್ದು ರೋಗ ಎಲ್ಲ ಬಂದ್ಬಿಡುತ್ತೆ. ನಾನು ಹೇಳ್ಬಾರ್ದಿದ್ರಲ್ಲಿ ಇದ್ರೂ ನನ್ನ ಕೈಲಿ ತಡ್ಕೊಳಕ್ ಆಗ್ತಾ ಇಲ್ಲ, ನಿನಗೆ ಬರ್ಬಾರ್ದೆಲ್ಲ ರೋಗ ಬಂದ್ಬಿಡುತ್ತೆ ನಿನ್ಗೆ, ಗ್ಯಾರಂಟಿ ಹೇಳ್ತೀನಿ ಕೇಳು. ಆ ಪ್ರಾಣಿ ಎಷ್ಟು ನೋವು ತಿಂತಾಯ್ತೋ ಅದಕ್ಕೆ ಎಲ್ರಷ್ಟು ನೋವು ತಿಂತೀಯ ನೀನು, ಇದನ್ನ ತಿಳ್ಕೊ. ನಮ್ಮ ಹುಡುಗ ಹಿಂದೆ ಅಲ್ಲಿ ಹಗ್ಗ ಹಿಡ್ಕೊಂಡು ನಿಂತಿದ್ದಾನಲ್ಲ, ಅವನಿಗಂತೂ ಇಡೀ ಕೋಪ ಅಂದ್ರೆ ಅವ್ನಿಗೆ ನತ್ತಿ ಮೇಲೆ ಐತೆ, ಅವ್ನಿಗೆ ಅಷ್ಟು ಸಿಟ್ಟು ಅವ್ನಿಗೆ. ಹಗ್ಗ ಹಿಡಿಬೇಕಾದ್ರೆ ಅಣ್ಣ ಕಾಲ್ ನೋಡೋಣ ಹೆಂಗೈತೆ ಅಂತ ಅಲ್ಲಿರೋರೆಲ್ಲ ಹೊಟ್ಟೆ ಉರ್ಕೊಬಿಟ್ರಲ್ಲ ಅಲ್ಲಿ ಆ ಕಾಲ್ನ ನೋಡ್ಬಿಟ್ಟು. ತಿರ್ಗಾ ಬರುತ್ತಾನೆ ಆ ಕಾಲ್ ಹೊಲ್ಟೋದ್ರೆ ಅದಕ್ಕೆ. ಹಾ, ಏನದೇನು ಇದ್ದ ನಿನ್ಗೇನಾದ್ರು ಇನ್ನ ನಿನ್ನ ಹತ್ರ ಕುದುರೆಗಳು ಏನಾದ್ರು ಇದ್ರು ಕುದುರೆಗಳನ್ನ ಚೆನ್ನಾಗಿ ನೋಡ್ಕೋ, ಯಾರ್ ಕಣ್ಗೋ ಕಾಣಿಸ್ಬೇಡ ನೀನ್. ಅಲ್ಲಿ ಬಂದ್ಬಿಟ್ಟಿದ್ದು ನಂದೇ ಕುದುರೆ ಅಂದೆ ಅನ್ಕೋ, ನಿನ್ನ ಕುದುರೆ ಗಾಡಿಲ್ಲ ಕಟ್ಟಿ ಹೊಡೆಯೋದ್ ನಾವು. ಇದನ್ನಂತೂ ಗ್ಯಾರಂಟಿ ತಿಳ್ಕೊ. ಈ ವಿಡಿಯೋದಲ್ಲಿ ಹೇಳೋದ್ ತಪ್ಪೋ ಸರಿನಾ ನನಗ್ ಗೊತ್ತಿಲ್ಲ ಗುರು, ಆದ್ರೂ ಇದು ಕುದುರೆ ನೋಡ್ತಾ ನೋಡ್ತಾ ನಮ್ಗೆ ಆ ಕಾಲ್ನ ಆ ಹುಳಗಳು ಇಷ್ಟಿಷ್ಟು ದಪ್ಪ ಐತೆ ಗುರು, ಆ ಬೋನ್ ಒಳಗಿಂದೆಲ್ಲ ಆಚೆ ಬರ್ತೈತೆ. ಅವ್ರು ಇಂಜೆಕ್ಷನ್ ಕೊಡ್ಬೇಕಾದ್ರೆ ಅವ್ರು ಪಾಪ ವಾಸನೆ ಬಂದ್ಬಿಟ್ಟಿತ್ತು ಗುರು. ಅದು ಪಾಪ ನನಗೂನು ಒಂಥರ ಆಗೋಯ್ತಲ್ಲಿ. ಅವ್ರ ಹಂಗೂ ಹೇಳ್ಬ ದಿವಸದಿಂದ ಆಗಿದೆ ಸರ್ ಇದು, ನಿನ್ಗೆ ಗೊತ್ತಾ ಅದು ಯಾರ್ದು ಎತ್ತ ಅಂತ? ಅದ್ರ ಮೇಲೆ ನಂಬರ್ ಹಾಕಿದ್ಯಾ ಫೋನ್ ಮಾಡಿ ಹೇಳಕ್ಕೆ? ನೀನ್ ಅದು ಏಟ್ ಬಿದ್ದಿರೋದ್ಕೆ ಕಣ ನೀನ್ ಬಿಟ್ಟೋಗಿದ್ಯಾ, ಇಲ್ಲ ನೀನೇನೋ ಹೊಡೆದಿದ್ಯಾ, ಅದಕ್ಕೆ ಹೊಡೆದಿರೋದ್ರೆ ನೀನ್ ಬಿಟ್ಟೋಗಿರೋದು. ಈ ಕುದುರೆ ಗಾಡಿಯವರು ಸ್ವಲ್ಪ ಜನ ಒಳ್ಳೆಯವ್ರು, ಅವರ ಕುದುರೆ ಸಾಕೋರು ನಾನು ನೋಡಿದೀನಿ, ಅವ್ರು ಹೆಂಗ್ ಸಾಕ್ತಾರ ಕುದುರೆನ ಅಂತ. ಅವ್ನ ನೋಡಿ ಬುದ್ಧಿ ಕಲ್ಲಿ, ಬರೋ ದುಡ್ಸ್ಕೊಂಡ್ ತಿನ್ನೋದಲ್ಲ ಕುದುರೆಯಲ್ಲಿ, ಪ್ರಾಣಿನ ಅದೇ ತರ ನೋಡ್ಕೋಬೇಕು ನೀನು, ಅದನ್ನ ಅರ್ಥ ಮಾಡ್ಕೋ. ಯಾರು ಕುದುರೆ ಸಾಕಿರೋರ್ಗೆ ಹೋಗಿ ಕಾಲ್ ತೊಳೆದು ನೀರ್ ಕುಡಿ. ನೀನ್ ಯಾವತ್ತಾದ್ರೂ ಬರೋ ದುಡ್ಸ್ಕೊಂಡ್ ತಿನ್ನೋಕೋಸ್ಕರ ಕುದುರೆಗಳು ತರ್ತಾ ಇದೆಯೇನೋ ನೀನ್ ಅಲ್ವಾ? ಅದನ್ನ ಒಂದ್ ಸ್ವಲ್ಪ ಟ್ರೀಟ್ಮೆಂಟ್ ಮಾಡಿ ಅದನ್ನ ಚೆನ್ನಾಗಿ ನೋಡ್ಕೊಂಡಿದ್ರೆ ನಿನ್ ಲೈಫ್ ಎಷ್ಟ್ ಚೆನ್ನಾಗಿರೋದ. ಅದ್ರ ಆಶೀರ್ವಾದ ನೀನ್ ಸಿಕ್ಕಿದ್ರೆ ನೀನ್ ಇನ್ನೂ ಒಂದ್ ಚೆನ್ನಾಗಿರಿವೆ, ನಿನ್ ಕುಟುಂಬದಲ್ಲಿ ನಗ್ನಾಗ್ತಾ ಇರಿವೆ ನೀನ್ ಯಾವಾಗ್ಲೂ. ನೀನ್ ನನಗೆ ಬರ್ಬಾರ್ದು ಸಿಟ್ಟೆಲ್ಲ ಬಂದ್ಬಿಡ್ತಾ ಐತೆ, ನೀನ್ ನೆನ್ಸ್ಕಂತ ನೆನ್ಸ್ಕಂತ ನನಗೆ ಆ ಕುದುರೆ ಅಲ್ಲಿ ನಿಂತ್ಕೊಳಕ್ ಆಗ್ದಲ್ಲ, ಆ ಕಾಲು ಆ ನೋವು. ಅದೇ ಒಂದ್ ಮನುಷ್ಯ ಆಗಿರೋ ನಿಂತ್ಕೊಂಡಿರೋಣ ಗುರು, ಅವ್ನಿಗೆ ಮದ್ ಬರೋ ಇಂಜೆಕ್ಷನ್ ಕೊಡ್ಬೇಕಾಯ್ತು. ಅದು ಮೂಗ್ ಪ್ರಾಣಿ ಅದು, ಅವ್ರಿಗೆ ಇಂಜೆಕ್ಷನ್ ಕೊಡ್ಬೇಕಾದ್ರೆ ಅವ್ರು ಪಾಪ ಹೊಟ್ಟೆಲ್ಲ ಉರ್ಕೊಬಿಟ್ರು ಪಾಪ ಅಲ್ಲಿ. ಆ ಡಾಕ್ಟ್ರುಗಳಿಗೆಲ್ಲ ಪಾಪ ಆ ಸೂಜಿ ಚುಚ್ಬೇಕಾದ್ರೆ ಅವ್ರು ನೋಡ್ಕೊಂಡು ಹುಷಾರಾಗಿ, ಯಾಕಂದ್ರೆ ಅದು ಕುದುರೆ, ಅದು ನಾವು ಮನುಷ್ಯರಾದ್ರೆ ಯಪ್ಪ ನಿಂತ್ಕೋ ಇಲ್ಲ ಏನೋ ಮಾಡ್ಬೋದು. ಆ ಕುದುರೆನ ಕಟ್ಟಿ ಎಷ್ಟೊತ್ತಾಗ ಹಿಡಿಯೋಕ್ಕಾಗುತ್ತೆ ಅದನ್ನ?
ಬೇಕಾದ್ರೆ ಒಂದ್ ಸ್ವಲ್ಪ ಮಿಸ್ ಆದ್ರೂ ಇಲ್ಲ ಆ ಕುದುರೆಗೆ ಏಟ್ ಬಿದ್ಬಿಡುತ್ತೆ, ಇಲ್ಲ ಅವ್ರು ಚುಚ್ಚೋರಿಗೆ ಬೆಳ್ಳಿಗೆ ಏಟ್ ಬಿದ್ಬಿಡುತ್ತೆ ಗುರು. ಸೂಕ್ಷ್ಮತೆಯಿಂದ ಚುಚ್ಚಬೇಕು ಅದನ್ನ. ನರ ಹುಡುಕ್ತಾರ ಅವರಲ್ಲಿ. ನನಗಂತ ಅದನ್ನ ನೋಡ್ಬೇಕಾದ್ರೆ ತಲೆ ಸುತ್ತೋಗ್ಬಿಡ್ತಾವ. ಅವ್ರ ಕೆಲಸ ಮಾಡ್ತಾವ್ರಲ್ಲ, ಅದಕ್ಕೆ ಗ್ರೇಟ್ ಗುರು ಅವ್ರಿಗೆ. ನೋಡಿ, ಅದನ್ನ ಚುಚ್ಚಬೇಕಾದ್ರೆ ಒಂದ್ ಸ್ವಲ್ಪ ಆದ್ರೂ ಕುದುರೆನ ನಾವು ಹಿಡಿಯೋಕ್ಕಾಗತ್ತಾ? ಎಷ್ಟಂತ ಹಿಡಿಬೋದು? ಏನ್ ಹಗ್ಗ ಹಾಕಿ ಒಂದ್ ಹಾಫ್ ಅನ್ ಅವರ್ ಹಿಡಿಬೋದು ಅಷ್ಟೇ. ಅದೇನೋ ಸಿಟ್ಟು ಎಗರ್ಬಿಡ್ತು ಅನ್ಕೊಳ್ಳಿ, ಸೂಜಿ ಉಲ್ಟಾ ನಮ್ಗೆಲ್ಲರೂ ಚುಚ್ಕೊಬಿಡುತ್ತೆ. ಅದೊಂದ್ ಭಯ. ಅದಕ್ಕೆ ರೆಡಿ ಆದ್ರೆ ಇನ್ನೂ ಖುಷಿ ಬೇರೆ. ಅದ್ರಲ್ಲಿ ಅವರು ತುಂಬಾ ಪ್ರಯತ್ನ ಪಟ್ರು. ನನಗೂ ಅವ್ರಿಗೆ ನೋಡಕ್ ತುಂಬಾ ಖುಷಿ ಆಯ್ತು. ನಮ್ಮ ಹುಡುಗ ಅಂತೂ ಹಿಂದೆಗಡೆ ಹಗ್ಗ ಅಂತೂ ಬಿಟ್ಟಿಲ್ಲ. ಬಿಟ್ರೆ ಏನಿಲ್ಲ, ಒದ್ದಿದ ತಕ್ಷಣ ಗೋಡೆ ಕಿತ್ಕೊಳ್ಟೋಗ್ಬಿಡುತ್ತೆ. ನಮ್ಗೆಲ್ಲ ಒದಿಬೇಡ ಗುರು, ನಿನ್ ಯಾರು ತಂದು ನಿನ್ಗೆ ಈ ಗತಿ ಮಾಡೋರೋ ಅವ್ರಿಗೆ ಒದಿ, ನೀನು ಬಿಡಬೇಡ. ನೀನ್ ರೆಡಿ ಆಗಿದ್ಮೇಲೆ ಆ ದೇವ್ರ ಹತ್ರ ವರ ಬೇಡ್ಕೊ, ನಿನ್ಗೆ ಯಾರು ಈ ತರ ಮಾಡೋಣ ಅವ್ನಿಗೂ ಇದೇ ತರ ಆಗ್ಲಿ ಅಂತ ನೀನ್ ಕೇಳ್ಕೊ. ನಿನ್ ಕೂಗು ಆ ದೇವ್ರಿಗೆ ಕೇಳಿಸ್ತೈತೆ, ನಿನ್ ನೋವುನು ಕೇಳಿಸ್ತೈತೆ. ಯಾಕಂದ್ರೆ ನಿನ್ಗೆ ಬಾಯಿ ಇಲ್ಲ ನಿನ್ಗೆ ಮಾತಾಡಕ್ಕೆ. ಅದಕ್ಕೋಸ್ಕರ ಜಲ್ದಿ ಕೇಳಿಸ್ಕೊಂಡ ದೇವ್ರು ನಿನ್ ಮಾತನ್ನ. ಅವ್ನಿಗೆ ನೀನೇ ಶಾಪ ಹಾಕು, ನಿನ್ಗೆ ಈ ಗತಿ ತಂದು ನಿನ್ಗೆ ಬಿಡಕ್ ಹೋಗ್ಬೇಡ. ಯಾಕಂದ್ರೆ ನಾವು ನಿನ್ಗೆ ಹೆಲ್ಪ್ ಮಾಡಕ್ ಬಂದಿರೋರು, ನಮ್ಗೇನು ಮಾಡಕ್ ಹೋಗ್ಬೇಡ ನೀನ್. ಯಾಕಂದ್ರೆ ನೀನ್ ಎಗರಾಡೋದ್ ನೋಡಿದ್ರೆ ನಾವು ಓಡೋಗೋಣ ಅಲ್ಲಿಂದ ಅನಿಸ್ತೈತೆ. ಡಾಕ್ಟರ್ಗಳೆಲ್ಲ ಪಾಪ ಹೆದರ್ಕೊಬಿಟ್ಟಿದ್ರು. ಯಾಕಂದ್ರೆ ಒದ್ರೆ ಏನ್ ಕಮ್ಮಿ ಏಟ್ ಬೀಳುತ್ತೆ ಗುರು. ನಮ್ಮ ಹುಡುಗ ಹಗ್ಗ ಹಿಡ್ಕೊಂಡ್ ಬೇರೆ ಅಳ್ಳಾಡ್ತಾನೆ. ಬಿತ್ತು ಅಂದ್ರೆ ಏನಿಲ್ಲ, ಮಕ ಮುಷ್ಣಿ ಎಲ್ಲ ಒಂದ್ ಕಡೆ ಕೊಲ್ಟೋಗ್ಬಿಡುತ್ತೆ. ಸಿಕ್ಕಾಪಟ್ಟೆ ಕಷ್ಟಪಟ್ಟ ನಮ್ಮ ಹುಡುಗನು. ಅಲ್ಲಿರೋ ಡಾಕ್ಟರ್ಗಳಿಗೆಲ್ಲ ಸಿಕ್ಕಾಪಟ್ಟೆ ಕಷ್ಟಪಟ್ರು. ಅವ್ರನ್ನು ಸೂಜಿ ನೋಡ್ಕೊಂಡು ಚುಚ್ಚಿದ್ರು. ಯಾಕಂದ್ರೆ ಮಿಸ್ ಆಯ್ತು ಅಂದ್ರೆ ಬೆಳ್ಳಗ್ ತುರಿಕೊಬಿಡುತ್ತೆ ಗುರು. ಆದ್ರೆ ಆ ನೋವೆಲ್ಲ ಸಹಿಸ್ಕೊಂಡು ಆ ಕುದುರೆ ಐತಲ್ಲ, ಕುದುರೆಗೆ ಆ ದೇವ್ರೇ ಕಾಪಾಡ್ಬೇಕು. ಅಲ್ಲಿರೋರಿಗೆಲ್ಲ ಮನುಷ್ಯತ್ವ ಐತಲ್ಲ, ಅದಕ್ಕೊಂದು ಸೆಲ್ಯೂಟ್ ಗುರು. ಈ ವಿಡಿಯೋದಲ್ಲಿ ಕಮೆಂಟ್ ಅಲ್ಲಿ ತಿಳಿಸಿ, ಆ ಯಾರಾದ್ರೂ ಈ ಕುದುರೆನ ಹಿಡ್ಕೊಂಡು ಹೋಗ್ಬೇಕಾದ್ರೆ ಎಲ್ಲಾದ್ರೂ ನೋಡಿದ್ರೆ ಆತನ್ ಮಾತ್ರ ಬಿಡೋಕ್ ಹೋಗ್ಬೇಡಿ, ಟ್ಯಾಗ್ ಮಾಡಿ. ಏನಾದ್ರೂ ಅವ್ನು ಇನ್ನೊಂದ್ಸತಿ ಲೈಫಲ್ಲಿ ಈ ತರ ಕುದುರೆಗಳಿಗೆ ಯಾವತ್ತೂ ಈ ತರ ಮಾಡ್ಬಿಡ್ಬಾರ್ದು. ಯಾಕಂದ್ರೆ ತಂದಿದ್ಮೇಲೆ ಪ್ರಾಣಿನ ಅದನ್ನ ಜೋಪಾನವಾಗಿ ನೋಡ್ಕೋಬೇಕು. ನಾನು ತುಂಬಾ ನೋಡಿದೀನಿ, ಎಷ್ಟೋ ಜನ ಆಕ್ಟರ್ಸ್ ಗಳೆಲ್ಲ ನೋಡಿದೀನಿ. ಆಮೇಲೆ ಇಲ್ಲಿ ತುಮಕೂರಲ್ಲಿ ಒಬ್ರು ಅವ್ರೆ, ಅವ್ರು ಯಾವಾಗ್ಲೂ ಆ ಕುದುರೆನ ಬಿಡೋದೇ ಇಲ್ಲ ಗುರು. ಅವರು ವೈಟ್ ಕುದುರೆಲಿ ಯಾವಾಗ್ಲೂ ಅದ್ರ ಮೇಲೆ ಸವಾರಿ ಮಾಡ್ತಾ ಇರ್ತಾರೆ. ಅವ್ರನ್ನ ನೋಡ್ದಾಗೆಲ್ಲ ಅವ್ನ್ ಖುಷಿ. ಅದನ್ನು ಗ್ಯಾಪ್ನ ಬಂದ್ಬಿಡ್ತಾನೆ ನನ್ಗಲ್ಲಿ, ಇದಾದ್ರೂ ಅವ್ರ ಹತ್ರ ಆದ್ರೂ ಇರಬಾರ್ದಾಯ್ತಾ ಅಂತ. ಯಾಕಂದ್ರೆ ತುಂಬಾ ಇಷ್ಟ ಆಯ್ತು ನನಗೆ, ಅವರು ಚೆನ್ನಾಗಿ ನೋಡ್ಕೊಂಡವ್ರು. ಅವ್ರು ಏನಾದ್ರು ಮಾಡ್ಕೊಳ್ಳಿ, ಆದ್ರೆ ಆ ಕುದುರೆನ ಮಾತ್ರ ಆ ಕುದುರೆಯಿಂದ ಅವರು ಇಳಲ್ಲ, ಆ ಕುದುರೆನೂ ಬಿಡಲ್ಲ. ಅಷ್ಟು ಚೆನ್ನಾಗಿ ನೋಡ್ಕೊಂಡ್ರೆ ಅಂಥವ್ರ ಕೈಲಿ ಇರ್ಬೇಕಾಯ್ತು ಈ ಕುದುರೆಗಳು. ಯಾರೋ ದುಡ್ಸ್ಕೊಂತೀನಿ ನನ್ನ ಕೈಲಿ ಸಿಗಾಕಬಿಟ್ಟು ಆ ಕಾಲ್ನ ಒಂದ್ ಗತಿ ಮಾಡ್ಬಿಟ್ಟು ತಂದು ಬೀದಿಲಿ ಬಿಟ್ಟು ಹೊರ್ಟೋಗ್ಬಿಟ್ಟೆ. ಆ ದೇವ್ರು ಆ ಕೂಗ್ ಕೇಳಿಸ್ಕೊಳ್ಳಿ, ಅವನಿಗೂ ಇದೇ ತರ ಆಗ್ಲಿ, ನಿಮ್ಮೆಲ್ಲಾರ ಶಾಪ ಅವನಿಗೂ ಬೀಳ್ಲಿ, ಈ ಮೂಗ್ ಪ್ರಾಣಿ ಶಾಪನ ಅವನಿಗೆ ಬೀಳ್ಲಿ.
ಆದ್ರೆ ನಮ್ಮ ಹುಡುಗ ಮಾತ್ರ ಹಗ್ಗ ಮಾತ್ರ ಬಿಟ್ಟಿಲ್ಲ ಗುರು. ನಾನು ಎಲ್ಲಿ ಬಿಟ್ಬಿಡ್ತಾನೆ ಅಂತ ಹೇಳ್ದೆ, ಹಗ್ಗ ಟೈಟಾಗಿ ಇಟ್ಕೋ ಹುಷಾರು ಅಂತ ಹೇಳ್ದೆ. ಆ ಇಂಜೆಕ್ಷನ್ಗಳು ಏನು ಕಮ್ಮಿ ಕೊಡ್ಲಿಲ್ಲ ಗುರು ಅವರು. ಪಾಪ ಅವರು ಚೆನ್ನಾಗಿ ಟ್ರೀಟ್ಮೆಂಟ್ ಕೊಟ್ಟರು. ಇವ್ರದ್ದು ವಿಸಿಟಿಂಗ್ ಕಾರ್ಡ್ ಐತೆ ನನ್ನ ಹತ್ರ, ಹಾಕ್ತೀನಿ ನೋಡಿ. ಇದು ಇವಾಗ ಹಗ್ಗ ಬಿಚ್ಚಬೇಕಾದ್ರೆ ಒಂದ್ ಸ್ವಲ್ಪನೂ ಅಳ್ಳಾಡ್ಲಿಲ್ಲ ಗುರು. ಕುದುರೆಗೂ ಗೊತ್ತು ನೋಡಿ ಯಾರು ಕಾಪಾಡ್ತಾರೋ, ಯಾರು ನಮ್ಮನ್ನ ಏನ್ ಮಾಡ್ತಾರೋ ಅಂತ ಆ ಮೂಗ್ ಪ್ರಾಣಿಗೆ ಗೊತ್ತಾಗುತ್ತೆ ನೋಡಿ. ಔಷಧಿಗಳು ಸಿಕ್ಕಾಪಟ್ಟೆ ಹಾಕಿದ್ರು ಗುರು ಅವರು. ಆ ಹುಳನ ಯಾವಾಗ ಸಾಯುತ್ತೆ ಅಂತ ಕೇಳಿದ್ಕೆ ಅವರು, ಇಲ್ಲ ಸರ್ ಇದನ್ನ ಡೈಲಿ ಹೊಡಿಬೇಕು ಅದನ್ನ ಅಂತ ಹೇಳಿದ್ರು. ಮೆಡಿಸಿನ್ ಮಾತ್ರ ಸಿಕ್ಕಾಪಟ್ಟೆ ಯೂಸ್ ಮಾಡಿದ್ರು ಗುರು. ನನಗಂತೂ ಇಷ್ಟ ಆಯ್ತು ಅವ್ರ ಕೆಲಸನೂ ಅಷ್ಟೇ. ಇಂಥವ್ರಿಗೆ ಸಪೋರ್ಟ್ ಮಾಡಬೇಕು. ಇವರು ಡಾಕ್ಟ್ರೇ ಆಗಲಿ ಯಾರೇ ಆಗಲಿ, ಇವ್ರದ್ದು ವಿಸಿಟಿಂಗ್ ಕಾರ್ಡ್ ಹಾಕ್ತೀನಿ. ಯಾವುದೇ ಒಂದು ಪ್ರಾಣಿಗೆ ಏನೇ ಆಗಲಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಎಲ್ಲೇ ಆಗಲಿ ಗುರು. ಮೂಗ್ ಪ್ರಾಣಿ ಅನ್ನೋದ್ರೆ ಅದೊಂದು ಜೀವ ಅಲ್ವಾ ಗುರು. ನಾವ್ ಹೇಳ್ಕಂತೀವಿ, ಅದು ಹೇಳ್ಕೊಳಲ್ಲ. ಇದನ್ನ ನಾವು ಅರ್ಥ ಮಾಡ್ಕೋಬೇಕು ಫಸ್ಟ್. ಅದು ಬೋನ್ಸ್ ಐತಲ್ಲ ಗುರು, ಆ ಬೋನ್ಸ್ ಅಂತ ಇದೀನಿ, ಬೋನ್ ಐತಲ್ಲ, ಅದಕ್ಕೂ ಹುಳ ಬಿದ್ಬಿಟ್ಟಿತ್ತು ಗುರು. ಆ ಹುಳ ಸಾಯೋಕ್ಕೋಸ್ಕರ ಅವ್ರು ಎಷ್ಟೊಂದು ಔಷಧಿಗಳು ಹಾಕಿದ್ರು ಅಂದ್ರೆ ಅದು
ಯಾವುದೇ ಔಷಧಿ ಹಾಕೋರು ಅನ್ನೋದೇ ಗೊತ್ತಾಗ್ಲಿಲ್ಲ ಗುರು. ಎಷ್ಟು ಸ್ಪ್ರೇ ಹೊಡೆದ್ರು ಅವರು, ಎಷ್ಟು ಸತಿ ಮಾಡಿದ್ರು ಅದನ್ನ. ಹುಳ ಯಾವಾಗ ಸಾಯುತ್ತೆ ಅಂದ್ರೆ ಅದು ದಿನಪೂರ್ತಿ ಮೇಲೆ ಹೋಗುತ್ತೆ ಸರ್, ತುಂಬಾ ದಿವಸ ಆಗ್ಬಿಟ್ಟೈತೆ ಅಂತ ನೋಡಿ. ಇವಾಗ ನಮ್ಮ ಹುಡುಗ ಬಂದು ಅದನ್ನ ಹಗ್ಗ ಹಾಕ್ತಾನೆ, ಒಂದ್ ಸ್ವಲ್ಪ ಏನು ಮಾಡ್ತಲ್ಲ. ಅದಕ್ಕೂ ಗೊತ್ತು ಅದಕ್ಕೆ ನಮ್ಮನ್ನ ಕಾಪಾಡಕ್ ಬಂದವ್ರು ಇವರು, ನನ್ನನ್ನು ಕಾಪಾಡ್ತಾವ್ರೆ, ನನಗೋಸ್ಕರ ಒಳ್ಳೇದ್ ಮಾಡ್ತಾರೆ ಅಂತ ಆ ಮೂಕ್ ಪ್ರಾಣಿಗೆ ಗೊತ್ತೈತೆ ನೋಡಿ. ಅಲ್ಲಿರೋರಿಗೆಲ್ಲ ತುಂಬ ಹೃದಯ ಧನ್ಯವಾದ ಗುರು. ನನಗಂತೂ ತುಂಬಾ ಇಷ್ಟ ಆಯ್ತು ಅವ್ರನ್ನ ನೋಡಿ. ಅಲ್ಲಿರೋರು ಪಾಪ ಅದ್ರ ಮೇಲೆ ಅಷ್ಟೊಂದು ಜೀವ ಇಟ್ಕೊಂಡಿದ್ರು, ಖುಷಿ ಆಯ್ತು ಗುರು ನನಗೆ.
ಅಲ್ಲಿರೋರಿಗೆಲ್ಲ ಆಯುಸು ಆರೋಗ್ಯ ಕೊಡ್ಲಿ ಗುರು, ಆ ದೇವ್ರು ಕಾಪಾಡ್ಲಿ.
ಒಂದು ಪ್ರಾಣಿನ ಕಾಪಾಡೋಕೆ ಎಷ್ಟೊಂದು ಹಿಂಸೆ ಇಲ್ಲಿ. ಅದು ಬಂಡವಾಳ ಹಾಕೋನ ಅವ್ನು ಯಾರು ಅನ್ನೋದು ಗೊತ್ತಾಗ್ಬಿಟ್ರೆ ಗುರು ಬಿಡಬೇಡಿ ಅವನ್ನ, ಟ್ಯಾಗ್ ಮಾಡಿ ಅವನ್ನ. ಕುದುರೆ ಓನರ್ ಸಿಗ್ಬೇಕು ಆದಷ್ಟು ಇದನ್ನ ವಿಡಿಯೋನ ಶೇರ್ ಮಾಡಿ. ಕುದುರೆ ಓನರ್ ಯಾರು ನೋಡೋಣ, ಅವ್ನು ಹೊಟ್ಟೆಗೆ ಏನಾರು ತಿಂತಾನೆ ಇಲ್ಲ, ಅವನ ಕೈ ಕಾಲು ಗೇಟ್ ಬಿದ್ರೆ ಹಿಂಗೆ ಬೀದಿಲಿ ಬಂದು ಸಾಯ್ತಾನ ನೋಡೋಣ.